ಯಾರವರು?
ನಾನೇ ನಿನ್ನ ತಂದೆಯ ವಾದಿರಾಜನ ಸ್ನೇಹಿತ ನ್ಯಾಯವಾದಿ ತ್ಯಾಗರಾಜ್ ಅಂತ.
ಓ, ಅರ್ಥವಾಯ್ತು. ಹೌದು, ನ್ಯಾಯವಾದಿಗಳ ಧರ್ಮದ ಉಡುಪನ್ನು ಬಿಟ್ಟು ಈ ಗುಂಡಾ ಡ್ರೆಸ್ನಲ್ಲಿ ಇಲ್ಲಿಗೆ ಬಂದಿರುವ ಕಾರಣ?
ಕಾರಣ ವರ್ಷ ಪೂರ್ಣ 18 ತುಂಬಿರುವ ನಿನಗೆ ನೆಂಟತ್ತಿಯ ಹಾದಿ ತೋರಿಸಿ ನಿನಗೆ ಮುತ್ತೈದೆಯ ಭಾಗ್ಯ ಕಲ್ಪಿಸಬೇಕೆಂದು ಬಂದಿರುವೆ ಚೆಲುವೆ.
ಆ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ, ನೀವಲ್ಲ. ನೀವೀಗ ಬಂದ ದಾರಿಂದ ಸೋಂಕು ಇಲ್ಲದೆ ಹೊರಟು ಹೋಗಿ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ. ತಾರುಣ್ಯದ ಮದದಲ್ಲಿ ತುಂಬು ತುಳುಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ.
ಏ ತ್ಯಾಗರಾಜ, ಈ ಶ್ರೀಮಂತ ಕುಮಾರ್ಗೆ ಈ ರೀತಿ ಮಾತನಾಡಿ ನಾನೇ ಪಲ್ಲದ ರಾಜನೆಂದು ದಿಟ್ಟವಾಗಿ ನುಡಿದ್ರೆ ನುಡಿದ ನಿನ್ನ ನಾಲ್ಗೆಯನ್ನು ಕತ್ತರಿಸಿ ಹಾಕುವೆ, ಎಚ್ಚರವಾಗಿರು.
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಕುವರಿ, ರೆಕ್ಕೆ ಬಲಿಯದ ಹಕ್ಕಿ ನೀನಾಗಿ ಈ ರೀತಿ ನನ್ನ ಮಾತಿಗೆ ನೀ ಮಿಕ್ಕಿ ನಡೆದರೆ ನಿನ್ನ ಶೀಲ ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ.
ಏ, ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ಎಲೆ ಗೊತ್ತುಗಾರತಿ, ಎಲ್ಲ ಹುಡುಗರ ನೆಲೆಯನ್ನು ನೀ ಬಲ್ಲೆನೆಂದು ಅಚ್ಚ ಕನ್ನಡದಲ್ಲಿ ತಿಳಿಯುತ್ತಿತ್ತು ಇನ್ನ ಮಾತಿನ ಸರಮಾಲೆ. ಆಗ ನಿಮ್ಮಪ್ಪ ಕತ್ತಿ ಕಟಾರಿ ಹಿಡಿದು ನಿಮ್ಮ ಅರಮನೆ ತುಂಬೆಲ್ಲ ಹುಡುಕಿದರು. ಕುಟಿಲವಾಗಿ ಹೋದ ನಿನ್ನ ಶೀಲ ಮತ್ತೆ ಮರಳಿ ಬಾರದು.
ಏ ತ್ಯಾಗರಾಜ, ನೀನೊಬ್ಬ ನ್ಯಾಯಾಧೀಶರ ಎದುರಿಗೆ ನಿಂತು ನ್ಯಾಯ ಅನ್ಯಾಯವನ್ನು ವಿಚಾರಿಸುವ ವಕೀಲನೇ. ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ನಿನ್ನ ಅಜ್ಞಾನ ತುಂಬಿದ ಬುದ್ಧಿಗೆ ಬರೀ ಎಳೆಯುವೆ ಜೋಕೆ.
ಜೋಕೆ ನನಗೆ ಬರೆಯುವ ಹರೆಯದ ಬಾಲೆ, ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳುವ ನಿನಗೆ ಅಂತ ತಿಳಿಯಿತು ನನ್ನ ಮಾತಿನ ಸರಮಾಲೆ. ನೀನು ನನ್ನ ಮನಪ್ರೇಯಸಿಯಾಗಿ ಬಂದರೆ ನನ್ನ ಇಂದ್ರನ ಸಭಾಂಗಣದ ರಾಣಿಯಾಗುವೆ ನನ್ನೊಡಗೂಡಿ.
ಏ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಎದುರುಳಲ್ಲ ಈ ಪಲ್ಲವಿ. ನಿನ್ನಂತ ಇಂದ್ರನ ಸಭಾ ದಿನಾಲು ನಮ್ಮ ಮನೆಯಲ್ಲಿ 10 ಭಾಗದಲ್ಲಿ ನಡೆಯುತ್ತದೆ. ನಿನಗೆ ಗೊತ್ತಿಲ್ಲವೇನೋ? ನಾಚಿಕೆ ಇಲ್ಲದ ನೀಚ.
ನಾಚಿಕೆ? ನಾಚಿಕೆ ಎಂಬ ಮೂರಕ್ಷರದ ಮಮ್ಮ ನಾ ತಿಳಿದುಕೊಂಡಿದ್ದರೆ ನಾ ಈ ಕೆಲಸಕ್ಕೆ ಕೈ ಹಾಕುತ್ತಿರಲಿಲ್ಲ ಪಲ್ಲವಿ. ಈ ಛಲಗಾರ ತ್ಯಾಗರಾಜನಿಗೆ ನೀ ವಿರೋಧವಾಗಿ ವರ್ತಿಸಿದರೆ ನಿನ್ನ ಪ್ರೇಮವೆಂಬ ಕಹಳೆಯನ್ನು ಆಕಾಶ ತುಂಬ ವ್ಯಾಪಿಸಿ ಆ ಪರಶಿವನ ಬಡಾವಣೆಗೆ ಶಿಫಾರಿಸುವುದಿತ್ತು. ಎಚ್ಚರದಿಂದ ಒಪ್ಪಿಕೋ, ನಾನೇ ನಿನ್ನ ಪ್ರೇಯಸಿ ಎಂದು.
ಪ್ರೇಯಸಿ? ಏ ಅರಸೆಯನ್ನು ಕಾಣದ ಬೇಬರ್ಸಿ, ನಿನ್ನಂತೆ ರಸಿಕರ ರಾಜನೆಂದು ಹಿಂದೆ ಮಹಿಷಾಸುರೆಂಬ ರಾಕ್ಷಸ ನಾನೇ ಪಟ್ಟದ ರಾಜನೆಂದು ಮುಂದೆ ಬಂದಾಗ ತಾಯಿ ಜಗನ್ಮಾತೆ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಅದರಂತೆ ನಿನ್ನ ಕೆಲಸ ಮಾಡಲು ಮುಂದೆ ಬಂದಿದ್ದೆ ಆದ್ರೆ ನಿನ್ನ ರಕ್ತವನ್ನು ಕುಡಿಯದೆ ಬಿಡಲಾರೆ. ಬಾರೋ ಗಂಡಸಾಗಿ ಮುಂದಕ್ಕೆ.
ರಕ್ತ? ಅದು ಈ ಜಾಲ ರಾಗನ ರಕ್ತ. ನನ್ನ ರಕ್ತ ಕುಡಿಯುವ ರಾಕ್ಷಸಿಯೇ, ಮೋಸದಿಂದ ಹಂದಿಯಾಗಿ ಬಂದು ನನ್ನ ಕಶ್ಯಪನನ್ನು ಕೊಂದ ನಿನ್ನ ಶ್ರೀಕೃಷ್ಣ ಅವನಾವ ಗಂಡಸು? ನೋಡು ಪಲ್ಲವಿ, ಹಿಂದಿನ ಮಾಯಾಯುಗದ ಛಾಯೆಯನ್ನು ನೀ ಬೀಸಿದರೆ ನಿನ್ನ ರತಿಯಂತ ರೂಪ ನನ್ನ ಕೋಪಾಗ್ನಿಯ ಕೆಂಡದಲ್ಲಿ ಸುಟ್ಟು ಹೋಗುವುದು ಖಂಡಿತ.
ಏ, ಹಾಗೇನಾದ್ರೂ ನಾಯಿಯಾಗಿ ನನ್ನ ಸನಿಯ ಬಂದಿದ್ದೆ ಆದ್ರೆ ಎದ್ದು ಬಂದು ನಿನ್ನೆದೆಗೆ ಒದೀತಾರೆ ಈ ಸಮಾಜದ ವೀರಗರತಿಯರು.
ಸಮಾಜ? ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಎಳೆದಾಗ ಏಕೆ ಮೂಕಾಗಿ ಕುಳಿತಿತ್ತು ಈ ನನ್ನ ಸಮಾಜದ ಮಲ್ಲ ಜನ? ಗಂಡನೇ ದೇವರೆಂದು ನಂಬಿ ಪಾದ ಪೂಜೆ ಮಾಡಿ ಹುಡುಗರೊಂದಿಗೆ ಹಾರಾಡುವ ಬರುವ ಭಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ.
ಅತ್ತಿಗೆ ಹೆತ್ತ ತಾಯಿ ಅಂದ ಮೈದುನ ನಿತ್ಯ ತಾಯಿಯ ಪ್ರೀತಿ ತೋರಿದರೂ ಕೂಡ ಅವನಿಂದ ಮೋಹದ ಮುತ್ತನ್ನೇ ಬಯಸಿದ ಬಿಡಾಡಿ ರಂಡೆಯರಷ್ಟೆಲ್ಲ ಈ ನಿನ್ನ ಹಾಳು ಸೊಸೈಟಿಯಲ್ಲೇ. ನಾನೊಬ್ಬ ದೇಶಭಕ್ತಳೆಂದು ನಿತ್ಯ ಶಿವಪೂಜೆ ಮಾಡಿ ತನ್ನ ಶೀಲವನ್ನೇ ಕಲ್ಮಶ ಮಾಡಿಕೊಂಡ ಆದರದ ಹೆಣ್ಣುಗಳೆಷ್ಟೆಲ್ಲ ಈ ನಿನ್ನ ಕಲಿಯುಗದಲ್ಲಿ. ಸ್ವಾಮಿಗಳ ಹತ್ತಿರ ಹೋಗಿ ಗಂಡನಿಗೆ ಮಾಟ ಮಂತ್ರ ಮಾಡಿಸಿ ಹೆಂಡತಿಯಾದವಳು ಮಿಂಡನೊಂದಿಗೆ ಮಲಗಿದ್ದು ಗಂಡನಾದವನು ನೋಡಿದರೂ ಕೂಡ ನೋಡದವನಂತೆ ಮಾಡಿಸಿದ ಬಿಡಾಡಿ ರಂಡರ ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಪಲಿ, ನಿನಗೇಕೆ ಭಯ? ಬಾ ಬಾ ಎನ್ನವಳಾಗಲು.
ಏ, ಈ ಮಾತನ್ನು ಬೊಗಳುವ ನಿನ್ನ ರಕ್ತ ಜಾರತನದ ರಕ್ತ.
ನನಗೆ ಜಾರತ್ನವೆಂದು ಬೊಗಳೆಯ ಹೆಣ್ಣೆ, ಮುಗಿಯಿತು ನಿನ್ನ ಶೀಲದ ಸೊಬಗು.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ಲೇ ವದನಗಿತ್ತಿ ಮೊಮ್ಮಗನೇ, ಮೊದಲು ಕೈ ಬಿಟ್ಟು ಮಾತಾಡುವ ಹೆಣ್ಣನ್ನು.
ಲೇ ಪರಶುರಾಮ, ನನ್ನ ಈ ಚದುರಂಗದಾಟದಲ್ಲಿ ನೀಟಾಗಿ ಓಡಿ ಬಂದ ನೀನಾವ್ಲೇ ಬಚ್ಚ.
ಏಯ್! ನಿಮ್ಮಂತ ಸ್ವಾರ್ಥ ಶ್ರೀಮಂತರ ಶಿರವನ್ನು ಕಡಿದು ನಮ್ಮೂರ ಅಗಸಿ ಬಾಕಲಿಗೆ ನೇತು ಹಾಕಲು ಬಂದ ಪರಶುರಾಮ.
ಲೇ ಪರಶುರಾಮ!
ಏಯ್, ಮುಚ್ಚಲೆ ಬಾಯನ್ನ, ಮರ್ಯಾದಿಂದ ಬಗಳು ವೀರ ಪರಶುರಾಮ ಎಂದು. ಇರದಿದ್ದರೆ ಕಾಮದಿಂದ ಕೊಬ್ಬಿದ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಹೋಮ ಹವನ ಮಾಡುವ ಕೊಂಡಕ್ಕೆ ಆಹುತಿ ಮಾಡುವೆ. ಎಚ್ಚರ!
ಎಚ್ಚರ! ಎಚ್ಚರ ಹೊತ್ನೆಂದು ಹುಚ್ಚ. ಈ ಗಾರುಡಿನಾಥ ಯಾರೆಂಬುದನ್ನು ನೀ ಅರಿಯಲಾರದೆ ಈ ಬಾಲೆಯನ್ನು ನೀ ಬಿಡಿಸಲು ಬಂದರೆ ನೊಂದ ನಿನ್ನ ಬಾಳಿಗೆ ರಾಗ ಹಾಡಿಸಿ ನಿನ್ನೆದೆಗೆ ಗುಂಡಿನ ಸುರಿಮಳೆಗೈದು ನನ್ನ ಕೋಟಿನ ಮೆಟ್ಟಿಲು ಹತ್ತಿಸುವೆ ನೀನು ಯಾಚಾರ.
ಲೇ ತ್ಯಾಗರಾಜ್, ನಿನ್ನ ಈ ಹಾರಿಸುವ ಗುಂಡಿಗೆ ಹೆದರಿ ಈ ಗಂಡೆದಿಯ ಗರ್ತಿಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನು ಕೈಯಲ್ಲಿ ಬಳಿ ತೊಟ್ಟ ಚಂಡನಲ್ಲೋ. ಲೇ ತ್ಯಾಗರಾಜ, ನೀನೇನಾದರೂ ನನಗೆ ಕೋರ್ಟಿನ ಬೆದರಿಕೆಯನ್ನು ತೋರಿಸಿದ್ದೇ ಆದರೆ ಅದೇ ಕೋರ್ಟಿನ ಮುಂದೆ ನಿನ್ನ ಕರಿ ಕೋರ್ಟನ್ನು ಬಿಚ್ಚಿ ನ್ಯಾಯಾಧೀಶರ ಎದುರಿನಲ್ಲಿ ಈ ನಮ್ಮ ನಾಡಿನ ಗರತಿಯರ ಚಪ್ಪಲಿಯ ಸರವನ್ನು ನಿನ್ನ ಕೊರಳಲ್ಲಿ ಹಾಕಿ ಮೆರವಣಿಗೆ ಮಾಡದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ ಗಂಡುಗಲಿ ಗಂಡುಗಲಿ ವೀರ ಪರಶುರಾಮನೇ ಅಲ್ಲ ಎಂದು ತಿಳಿ.
ಲೇ ಪರಶುರಾಮ, ನನ್ನ ವಕೀಲ ವೃತ್ತಿಗೆ ಅವಮಾನ ಮಾಡುವ ಮೂರ್ಖ.
ಏಯ್, ನೀನು ವಕೀಲ ಅಲ್ಲಲೇ ನಾಲಾಯಕ. ಒಬ್ಬ ಸಾವಿರಾರು ಬಡವರ ಮನೆ ಮುರಿದ ನಾಲಾಯಕ ನೀನು. ಏಯ್, ವಕೀಲನಾಗಿ ನ್ಯಾಯ ನೀತಿಯನ್ನು ಹೇಳುವುದನ್ನು ಬಿಟ್ಟು ಅನ್ಯಾಯ ಅಧರ್ಮವನ್ನು ಮಾಡ್ತಾ ಇದ್ದೀಯಲ್ಲ, ನೀನೇನು ವಕೀಲನೇನು? ಹೇಸಿಗೆಯ ತಿನ್ನುವ ನಾಯಿ. ಏಯ್, ವಕೀಲ ವೃತ್ತಿ ಎಂದರೆ ಏನು ಗೊತ್ತೇನೋ? ವಕೀಲನಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು ಪಿತಾ ಮಹಾತ್ಮ ಗಾಂಧೀಜಿಯವರು. ಇಲ್ಲ ಅಂದ್ರೆ ನಿನ್ನಂತ ನಾಲಾಯಕ್ ನನ್ನ ಮಕ್ಕಳು ಬ್ರಿಟಿಷರ ಬೂಟನ್ನು ನೆಕ್ಕುತ್ತಿರಬೇಕಾದಿತ್ತು. ಎಚ್ಚರ!
ಲೇ ಪುಂಡ, ಈ ಕಂತೆ ಪುರಾಣ ಓದುವ ಮೊದಲು ಹಿಂದೆ ನಿನ್ನ ತಂಗಿ ಶೀಲ ಹೋದಾಗ ಎಲ್ಲಿತ್ಲೇ ನಿನ್ನ ಹೋರಾಟ?
ತ್ಯಾಗರಾಜ್, ಹೊತ್ತಿ ಹುರಿಯುತ್ತಿರುವ ನನ್ನ ಸೇಡಿನ ಅಗ್ನಿಯ ಕುಂಡಕ್ಕೆ ಮತ್ತಷ್ಟು ತುಪ್ಪವನ್ನು ಹಾಕಿ ಹೊತ್ತಿಸದಿರು ನನ್ನ ಸೇಡಿನ ಜೋಲೆಯನ್ನು. ಲೇ, ಆ ನೀಚ ಕೆಲಸವನ್ನು ಮಾಡಿದ ಪಾಪಿ ನನ್ನ ಮಗ. ಅವನು ಅವನ ತಾಯಿಯ ಭೂಗರ್ಭದಲ್ಲಿ ಅಡಗಿ ಕುಳಿತಿದ್ದರು. ಆ ಮಗನನ್ನು ಹೊರತಂದು ಅವನನ್ನು ಕಚ ಕಚನೆ ಕಡಿದು ಹಾಕಿ ಅವನ ರಕ್ತದಿಂದ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಪಡಿಸದೆ ಹೋದರೆ ನಾನು ನಮ್ಮಪ್ಪನ ಮಗ ಗಂಡು ಗಲಿ ವೀರ ಪರಶುರಾಮನೇ ಅಲ್ಲ.
ಲೇ ಪರಶುರಾಮ, ಈ ಬಾಲೆಯನ್ನು ನೀ ಕಾಪಾಡ್ದಿಯಲ್ಲ, ಇದೊಂದು ಸಮಯ ಹೋಗಲಿ, ಮುಂದೊಂದು ದಿನ ಇವಳ ಶೀಲಹರಣ ಮಾಡುವುದೇ ನಾನೇ ಕಣು.
ಏಯ್!
ಲೇಪಲಿ ಉಳಿದುಕೊಂಡು ಬಿಟ್ಟೆ ಅಂತ ಖುಷಿ ಪಡಬೇಡ. ಮುಂದೊಂದು ನಿನ್ನ ಶೀಲದ ರುಚಿಯನ್ನು ಉಣ್ಣುವನು ನಾನೇ ಕಣೇ. ಬರ್ತೇನೆ.
ಏಯ್ ಹೋಗಲೇ! ನಿನ್ನಂತ ನಾಯಿಯಿಂದ ಏನು ಕಿತ್ತಿಕೊಳ್ಳಲಾಗುವುದಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು. ಹಾ, ನೀವಿನ್ನು ಮನೆಗೆ ಹೋಗಬಹುದು.
ನಿಲಿ ಪರಶುರಾಮ, ಆ ಕಾಮುಕನಿಂದ ಪಾರು ಮಾಡಿದ ನಿಮಗೆ ತುಂಬಾ ಧನ್ಯವಾದಗಳು. ಹಾ, ನನ್ನದೊಂದು ಮಾತು ನಡೆಸ್ಕೊಡ್ತೀರಾ?
ಒಂದೇಕೆ ಪಲ್ಲವಿ, 100 ಮಾತು ಕೇಳು, ನಡೆಸಿಕೊಡುತ್ತೇನೆ.
ಹಾ, ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನ ನಿಮ್ಮ ಸತ್ಯ ಅಂತ ಸ್ವೀಕರಿಸಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳು.
ಕೇಳು ಪಲ್ಲವಿ, ನೀನೇನೋ ಮೆಚ್ಚಿರವೇ ನಿಜ, ಆದರೆ ಅದು ನನ್ನಿಂದ ಸಾಧ್ಯವಿಲ್ಲ. ಯಾಕೆಂದರೆ ದಿನ ಬೆಳಗಾದರೆ ಸುಖದ ಸುಪ್ಪತ್ತಿಗೆಯ ಮೇಲೆ ಮಲಗಿ ಮೃಷ್ಟಾನ್ನ ಭೋಜನ ಮಾಡುವ ನೀನೆಲ್ಲಿ? ದಿನ ಬೆಳಗಾದರೆ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ನಾನೆಲ್ಲಿ? ಪಲ್ಲವಿ, ಮೊದಲೇ ಚಿಕ್ಕವನಿರುತ್ತಾಗಲೇ ನಿನ್ನ ತಂದೆಗೂ ನನಗೂ ವೈರತ್ವ ಬೆಳೆದುಕೊಂಡು ಬಂದಿದೆ. ಅಂದಾಗ ನಮ್ಮಿಬ್ಬರ ಪ್ರೀತಿ ಅಸಾಧ್ಯವಾದ ಮಾತು.
ಆ ಮಾತನಾಡಬೇಡ ನನ್ನೊಡೆಯ. ನೀವು ಶ್ರೀಮಂತರಲ್ಲದಿದ್ರೂ ನಿಮ್ಮ ಮನ ಶ್ರೀಮಂತವಾಗಿದೆ. 3 ವರ್ಷದಿಂದ ಕೂಡಿ ಕಲ್ತಿದ್ದೀವಿ. ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನ ನಿಮ್ಮ ಸತ್ಯ ಅಂತ ಸ್ವೀಕರಿಸಿ.
ಆಗಲೇ ಪಲ್ಲವಿ, ಈ ಸುಂದರವಾದ ಹೂದೋಟದಲ್ಲಿ ಮೂಡಿ ಬರಲಿ ನಿನ್ನ ಹೃದಯದಿಂದೊಂದು ಪ್ರೇಮ ಗೀತೆ.
ಆಯ್ತು, ನಿಮ್ಮ ಇಷ್ಟದಂತೆ ಆಗ್ಲಿ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಗೆಳತಿ, ಓ ಗೆಳತಿ, ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾಗಿದಿ, ನನ್ನ ಉಸಿರಿಗೆ ಉಸಿರಾಗಿದಿ, ನೀನೀಗು ನೀನೀಗು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಹೇ ಹೇ ಲಾ ಲಾ ಲಾ, ಹೇ ಹೇ ಲಾ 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 ಲಾ. ಮಂಗಳವೇಣಿ ಬಾರಿ ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನೊಲವೇ ನೀ ಬಾರೆ, ನನ್ನ ಒಲವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಹಾ, ಬನ್ನಿ ಹೋಗೋಣ.
ಹಾ, ನಡಿ ಪಲ್ಲವಿ.